ದೇವನಹಳ್ಳಿ ಬೆಂಗಳೂರಿನಿಂದ ಹೈದರಾಬಾದ್ಗೆ ಹೋಗುವ NH 7 ರಸ್ತೆಯಲ್ಲಿದ್ದು ಬೆಂಗಳೂರಿನಿಂದ ಸುಮಾರು 34 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಅನೇಕ ಪ್ರವಾಸಿ ತಾಣಗಳು ಇವೆ. ದೇವನಹಳ್ಳಿಯನ್ನು 1959ರಲ್ಲಿ ಸ್ಥಾಪಿಸಲಾಯಿತಂತೆ. ದೇವನಹಳ್ಳಿ ಎಂದಾಕ್ಷಣ ನಮಗೆ ಎಲ್ಲರಿಗೂ ನೆನಪಾಗೋದು ದೇವನಹಳ್ಳಿಯ ಪ್ರಸಿದ್ಧ ಚಕೋತ ಹಣ್ಣು ಹಾಗೂ ದೇವನಹಳ್ಳಿಯ ಕೋಟೆ, ಅತ್ಯಂತ ಪುರಾತನವಾದ ವೇಣುಗೋಪಾಲಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ರಾಮಾಯಣ ಕಾಲಕ್ಕೆ ಸಂಬಂಧಿಸಿದ ಕೆಲ ಶಿಲ್ಪಕಲೆಗಳು ಇವೆಯಂತೆ. ಇದಲ್ಲದೆ ಸಿದ್ಧಲಿಂಗೇಶ್ವರ ದೇವಾಲಯ, ಚಂದ್ರಮೌಳೇಶ್ವರ ದೇವಾಲಯ ಸೇರಿದಂತೆ ಇನ್ನು ಅನೇಕ ಪುರಾತನ ದೇವಸ್ಥಾನಗಳಿವೆ. ಇದೇ ದೇವನಹಳ್ಳಿಯಲ್ಲಿ ಪ್ರಸಿದ್ಧ ಪ್ರವಾಸಿ ತಾಣ ಎಂದೇ ಹೆಸರುವಾಸಿಯಾಗಿರುವ ನಂದಿ ಬೆಟ್ಟವು ದೇವನಹಳ್ಳಿಯಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಇದೇ ದೇವನಹಳ್ಳಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವೂ ಇದೆ. ಇದು ವಿಶ್ವ ದರ್ಜೆಯ ವಿಮಾನ ನಿಲ್ದಾಣ ಎಂದೇ ಹೆಸರುವಾಸಿಯಾಗಿದೆ. ಇದೇ ದೇವನಹಳ್ಳಿಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ ಇನ್ನೂ ಜೀವಂತವಾಗಿದೆ. ಇದನ್ನು ಬಳಸಿಕೊಂಡು ಬೆಳೆಸಿಕೊಂಡು ಈ ವಿದ್ಯೆಯನ್ನು ಮುಂದಿನ ತಲೆಮಾರಿಗೆ ಧಾರೆ ಎರೆದು ಇಂದಿಗೂ ಜೀವಂತವಾಗಿರಿಸಿಕೊಂಡಿದ್ದಾರೆ. ಇದೇ ತರಹದ ಹಳ್ಳಿ ವೈದ್ಯರು ಅಥವಾ ನಾಟಿ ವೈದ್ಯರು ಇದ್ದಾರೆ. ಇಂತಹದೇ ಒಬ್ಬ ಪಾರಂಪರಿಕ ವೈದ್ಯರನ್ನು ಇಂದು ನಾವು ನಿಮಗೆ ಪರಿಚಯ ಮಾಡಿಕೊಡಲಿದ್ದೇವೆ. ನಮ್ಮ ಈ ನಾಟಿ ವೈದ್ಯರು ರಾಜ್ಯದ ಅನೇಕ ಕಡೆಗಳಲ್ಲಿ ಇದ್ದಾರೆ. ಒಂದೊಂದಕ್ಕೂ ಅಂದರೆ ಒಂದೊಂದು ಕಾಯಿಲೆಗೆ ಒಂದೊಂದು ಸ್ಥಳದಲ್ಲಿ ವಿಶೇಷ ನಾಟಿ ಔಷಧಗಳನ್ನು ನೀಡುತ್ತಾ ಸೇವೆ ಸಲ್ಲಿಸುತ್ತಿದ್ದಾರೆ. ಹಳ್ಳಿಗಳಲ್ಲಿ ಕೆಲವೊಮ್ಮೆ ಸರಿಯಾದ ಆಸ್ಪತ್ರೆಗಳು ಮತ್ತು ಚಿಕಿತ್ಸೆಗಳು ಸಿಗದೇ ಇದ್ದಾಗ ಇಲ್ಲಿನ ಹಳ್ಳಿ ಜನ ನಾಟಿ ವೈದ್ಯರನ್ನೇ ಸಂಪರ್ಕಿಸುತ್ತಾರೆ. ಕೆಲವೊಮ್ಮೆ ಆಸ್ಪತ್ರೆಗಳನ್ನೆಲ್ಲ ಅಲೆದಾಡಿ ಕೊನೆಗೆ ಇಲ್ಲಿ ನಾಟಿ ವೈದ್ಯರ ಬಳಿಗೆ ಬರುತ್ತಾರೆ. ಕೊನೆಯ ಹಂತದಲ್ಲಿ ಬಂದಂತಹ ರೋಗಿಗಳನ್ನು ಈ ನಾಟಿ ವೈದ್ಯರು ರಕ್ಷಿಸಿರುವಂತಹ ಅನೇಕರನ್ನು ಇಂದಿಗೂ ಸಹ ನಾವು ನೋಡಬಹುದು. ನಮ್ಮ ಪಾರಂಪರಿಕ ವೈದ್ಯರು ರಾಜ್ಯದ ಮೂಲೆ ಮೂಲೆಯಲ್ಲೂ ಇದ್ದಾರೆ. ಅವರೆಲ್ಲರೂ ಎಲೆ ಮರೆಕಾಯಂತೆ ಇದ್ದು ಸೇವೆಯನ್ನು ಮಾಡಿಕೊಂಡು ಹೋಗುತ್ತಿದ್ದಾರೆ. ಇದೆಲ್ಲವೂ ಒಂದು ಕಡೆಯಾದರೆ ಈ ದೇವನಹಳ್ಳಿಯಲ್ಲಿರುವಂತಹ ಈ ನಾಟಿ ವೈದ್ಯರ ಬಳಿಗೆ ನಿತ್ಯವೂ ಅನೇಕರು ಬಂದು ಚಿಕಿತ್ಸೆ ಪಡೆಯುತ್ತಾರೆ. ನೂರಾರು ಮಂದಿಯನ್ನು ಚರ್ಮ ಕಾಯಿಲೆಗಳಿಂದ ಗುಣ ಮಾಡಿದ್ದಾರೆ. ಈ ದೇವನಹಳ್ಳಿಯ ನಾಟಿ ವೈದ್ಯರು ನೂರಾರು ಮಂದಿಯನ್ನು ಚರ್ಮ ಕಾಯಿಲೆಗಳಿಂದ ಗುಣ ಮಾಡಿದ್ದಾರಂತೆ. ಈ ವೈದ್ಯರ ಬಳಿ ಚಿಕಿತ್ಸೆ ಪಡೆದಿರುವ ಅನೇಕರು ಇಂದು ಇಲ್ಲಿಗೆ ಬಂದಿದ್ದು ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಮ್ಮ ಹೆಸ್ರು ಯಶೋಧ, ಬಿದ್ಲೂರಿಂದ ಮಾತಾಡ್ತಾ ಇರೋದು. ನನಗೆ ಮಂಡಲ ಉಸಿರು ಬಿಟ್ಟಿರೋ ಕಡ್ಡಿ ತಗುಲಿ ಕಾಲು ತುಂಬ ಗಾಯ ಆಗಿತ್ತು. ಹಾಸ್ಪಿಟ್ಲಿಗೆ ಹೋದರೆ ಅವರು ಕಾಲೇ ತೆಗೆದಾಕಬೇಕು ಅಂದರು.
ಆಮೇಲೆ ಇಲ್ಲಿಗೆ ಬಂದಾಗ ಅವರು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಕಾಪಾಡಿದ್ರು. ಎಲೆ ಸೊಪ್ಪು ಎಲ್ಲ ಕೊಟ್ಟು ಇದು ಮಾಡಿದ್ರು. ಕುಡಿಯೋಕ್ಕೆಲ್ಲ ಪುಡಿ ಕೊಟ್ಟಿದ್ದರು. ಪಥ್ಯ ಇದ್ದರು, ಪಥ್ಯ ಎಲ್ಲ ಹೇಳಿದರು. ಎಲ್ಲ ಇದು ಮಾಡಿದ್ರು. 2 ತಿಂಗಳು ವಾಸಿ ಆಯಿತು. ಇವಾಗ ಚೆನ್ನಾಗಿದ್ದೀರಿ, ಏನೂ ಇಲ್ಲ. ಎಲ್ಲ ಕೆಲಸ ಎಲ್ಲ ಮಾಡ್ತೀರಿ, ಏನು ಪರವಾಗಿಲ್ಲ, ಚೆನ್ನಾಗಿದ್ದೀರಿ.
ಇನ್ನು ಹೆಸರು ಹೇಳಲು ಇಚ್ಛಿಸದ ಈ ವ್ಯಕ್ತಿ ಇದೇ ದೇವನಹಳ್ಳಿ ತಾಲೂಕಿನ ಮುದ್ದನಾಯಕನ ಹಳ್ಳಿಯವರು. ಇವರ ಮೈಯೆಲ್ಲ ತುರಿಕೆ ಕಾಣಿಸಿಕೊಳ್ಳುತ್ತಿದ್ದು, ಇದು ಕ್ರಮೇಣ ಸಹಿಸಲಾರದಷ್ಟು ಹೆಚ್ಚಾಗಿ ಎಲ್ಲ ಆಸ್ಪತ್ರೆಗಳನ್ನು ತಿರುಗಿ ಕೊನೆಗೆ ಈ ಪಾರಂಪರಿಕ ವೈದ್ಯರ ಬಳಿಗೆ ಬಂದಿದ್ದಾರಂತೆ. ಇವರ ಬಳಿ ಬಂದ ನಂತರ ಇವರ ಕಾಯಿಲೆ ವಾಸಿಯಾಯಿತಾ? ಮುಂದೇನಾಯಿತು? ಬನ್ನಿ ಕೇಳೋಣ.
ಸರ್, ನಮ್ಮದು ಮುದ್ನಾಯಕನಹಳ್ಳಿ, ದೇವನಹಳ್ಳಿ ತಾಲೂಕು. ನಮಗೆ ಮೈಯೆಲ್ಲ ಕೆರೆತ ಆಗಿಬಿಟ್ಟಿತ್ತು. ಕೆರೆತ ಆದಾಗ ತೋರಿಸ್ದೆ, ಏನಪ್ಪ ಹಿಂಗೆಲ್ಲ ಮೈಯೆಲ್ಲ ಕೆರೆತ ಆಗ್ಬಿಟ್ಟು ಏನು ಮಾಡೋದು ಅಂತಂತಂದೆ. ಏ ಔಷಧಿ ಕೊಡ್ತೀನಿ ಬಾಪ, ನಾನು ಒಂದು ವಾರ ತಿನ್ನು ಬಾಪ, ಬೆಳಗ್ಗೆ ಸಾಯಂಕಾಲ ಕೊಡು ಅಂತಂದರು. ಸ್ವಲ್ಪ ಪಥ್ಯವಿರಬೇಕು ಅಂದರೆ ಎಣ್ಣೆ ಪದಾರ್ಥ ಅವೆಲ್ಲ ತಿನ್ನಬಾರ್ದು, ಸ್ವಲ್ಪ ಕಂಡೀಷನಿಗಿರಪ್ಪ ಅಂತಂದರು. ಹ್ಞೂ ಆಯ್ತು ತಿನ್ನಪ್ಪ ಅಂದರೆ, ಬೆಳಗ್ಗೆ ಹಾಲೊಟ್ಟಲ್ಲಿ ತಿನ್ನು, ಊಟ ಮುಂಚೆನೇ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಮೇಲೆ ತಿಂದೆ, ಒಂದು ವಾರ 10 ದಿನ ಕೊಟ್ಟರು, ತಿಂದೆ, ಎಲ್ಲ ವಾಸಿ ಆಯ್ತು ಸರ್ ನನಗೆ.
ಇವರಷ್ಟೇ ಅಲ್ಲ, ಈ ಪಾರಂಪರಿಕ ವೈದ್ಯರಿದ್ದ ಮನೆಯ ಪಕ್ಕದಲ್ಲಿ ವಾಸವಿದ್ದ ಈ ವ್ಯಕ್ತಿಯ ಹೆಸರು ಮುನಿರಾಜು. ಇವರಿಗೂ ಸಹ ದೇಹದ ತುಂಬೆಲ್ಲ ನವೆ ಕಾಣಿಸಿಕೊಳ್ಳುತ್ತಿತ್ತಂತೆ. ಇವರು ಅನೇಕ ಆಸ್ಪತ್ರೆಗಳನ್ನು ತಿರುಗಿ ಬಂದಿದ್ದರಂತೆ. ಆದರೂ ಇವರ ಕಾಯಿಲೆ ಮಾತ್ರ ಗುಣವಾಗದಿದ್ದು ತಮ್ಮ ಮನೆಯ ಪಕ್ಕದಲ್ಲೇ ಇದ್ದಂತಹ ಈ ಪಾರಂಪರಿಕ ವೈದ್ಯರನ್ನು ನಿರ್ಲಕ್ಷ್ಯ ಮಾಡಿದ್ದರಂತೆ. ಇವರು ನೀಡುವ ಚಿಕಿತ್ಸೆಯಲ್ಲಿ ನಂಬಿಕೆ ಇರದ ಈ ಮುನಿರಾಜು ಅನೇಕ ಆಸ್ಪತ್ರೆಗಳನ್ನು ಸುತ್ತಾಡಿ ಕೊನೆಗೆ ಇದೇ ಪಾರಂಪರಿಕ ವೈದ್ಯರನ್ನು ಹುಡುಕಿಕೊಂಡು ಬಂದಿದ್ದಾರಂತೆ. ಯಾಕೆ ಗೊತ್ತಾ?
ನಮಸ್ತೆ ಸರ್, ನಮ್ಮ ಹೆಸರು ಮುನಿರಾಜು ಅಂತೇಳಿ. ಬಿದಲೂರು ನಮ್ಮದು ಸ್ಥಳ ಬಿದಲೂರು, ದೇವನಹಳ್ಳಿ ತಾಲೂಕು. ನಮಗೆ ಮೈಕೈ ಎಲ್ಲ ನವೆ ಥರ ಕಾಣಿಸ್ತಾಯಿತ್ತು. ನಾವು ಅಲರ್ಜಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ಡಾಕ್ಟ್ರ್ ಹತ್ರ ತೋರಿಸ್ತಾರೆ ಸುಮಾರು ಒಂದು 4-5 ತಿಂಗಳು. ಬಟ್ ಆದರೆ ಯಾವುದೇ ಕಾರಣಕ್ಕೂ ಮೇಲಾಗಿಲ್ಲ. ಇವರು ನಮ್ಮ ಪಕ್ಕದ ಮನೇಲಿದ್ದರೂ ಸಹ ನಾವು ಅವ್ರನ್ನ ಕೇರ್ಲೆಸ್ ಮಾಡಿದ್ರೆ ಇದು ಮಾಡ್ತಿದ್ರೆ. ಬಟ್ ಒಂದು ದಿವಸ ಅವರು ತೋಟ ಕಡೆ ಬಂದಾಗ ಮುನಿರಾಜು ಈ ಥರ ಆಗಿದೆ ನೋಡಪ್ಪ ಅಂದಾಗ ಅವರು ನಮ್ಗೆ ನೋಡಪ್ಪ 3 ತಿಂಗಳು ಕರೆಕ್ಟಾಗಿ ನೀನು ಪಥ್ಯವಿದ್ರೆ ನಾನು ಮೇಲೆ ಬೇಡ ಶಬ್ದ ನಮ್ದು ಇರಲಿ ಅಂದರು. ಸರಿ ಅದೇ ರೀತಿ ಮಾಡು ಅಂತ ಕೇಳ್ಕೊಂಡ್ರೆ, ಬಟ್ ಅದೇ ಥರ ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಒಂದು 3 ಟೈಮು ಮಂತ್ರ ಹಾಕೋರು ನಮ್ಗೆ. ಮಂತ್ರ ಹಾಕಿ ಬೆಳಗ್ಗೆ ಔಷಧಿ ಕೊಡೋರು, ಸಾಯಂಕಾಲ ಔಷಧಿ ಕೊಡೋರು. ಈಗ ಇದು ಏನಿಲ್ಲ ಸರ್, ಆರಾಮಾಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ ಸರ್ ಈಗ ನಾನು.
ಇನ್ನು ಇಲ್ಲೇ ಕೂತ್ಕೊಂಡು ದೀರ್ಘ ಆಲೋಚನೆಯಲ್ಲಿ ಮುಳುಗಿರುವಂತೆ ಕಾಣುತ್ತಿರುವ ಈ ವ್ಯಕ್ತಿಯ ಹೆಸರು ಸುಬ್ರಹ್ಮಣಿ. ವಾಹನ ಚಾಲಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ವಾಹನ ಚಾಲಕರಿಗೆ ಕಾಲುಗಳು ಬಹಳ ಮುಖ್ಯ. ಆದರೆ ಇವರ ಕಾಲುಗಳನ್ನು ಒಮ್ಮೆ ನೋಡಿದರೆ ಇವರು ಹೇಗಪ್ಪ ವಾಹನ ಚಾಲನೆ ಮಾಡುತ್ತಾರೆ ಎಂದು ಅನಿಸುತ್ತದೆ. ಇವರು ಸಹ ಅನೇಕ ರೀತಿಯ ವೈದ್ಯರನ್ನು ನೋಡಿ ಯಾವುದೂ ಫಲಕಾರಿಯಾಗದೆ ಕೊನೆಗೆ ನಮ್ಮ ಗಿಡಮೂಲಿಕೆಗಳ ದಿವ್ಯ ಔಷಧಿಗಳನ್ನು ನಂಬಿಕೊಂಡು ಇಲ್ಲಿಗೆ ಬಂದಿದ್ದಾರಂತೆ. ಹಾಗಾದ್ರೆ ಈ ನಾಟಿ ವೈದ್ಯರ ಬಗ್ಗೆ ಇವರಿಗೆ ಯಾರು ಹೇಳಿದ್ದು? ಈ ಬಗ್ಗೆ ಹಾಗೂ ಈ ವೈದ್ಯರ ಬಗ್ಗೆ ಏನ್ ಹೇಳ್ತಾರೆ ಸುಬ್ರಹ್ಮಣಿಯವರು?
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ನಾನು BMTCL driver ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಇದು ಉಳ್ಕಟ್ಟಾಗೈತೆ ಕಾಲುಗಳೆಲ್ಲನೂ. ಸ್ವಲ್ಪ ಬಸ್ ಓಡಿಸ್ಬೇಕಂದ್ರೆ ಕಾಲುಗಳೆಲ್ಲ ಚೆನ್ನಾಗಿರಬೇಕು. ಆದ್ರೂ ಕಾಲುಗಳು ನಿಂತ್ಕೊಂಡಿದ್ರೇ ಪೇಯ್ನ್ ಜಾಸ್ತಿ ಆಗ್ಬಿಡ್ತೈತೆ. ಪೇಯ್ನ್ ಜಾಸ್ತಿ ಆಗಿರೋದ್ರಿಂದ ಅದು ತೋರಿಸ್ತೀನಿ ನಮ್ಮ ಪಕ್ಕದ ಮನೆಯೇ. ಆದ್ರೂ ಮೆಡಿಕಲಲ್ಲಿ ತೋರಿಸ್ದೆ. ಜಾಸ್ತಿ ಮೆಡಿಕಲಲ್ಲಿ ತೋರಿಸಿದ್ರು ಏನೂ ಗುಣ ಅನಿಸಿಲ್ಲ. ಇಲ್ಲಿ ಬಂದು ಇವಾಗ ತೋರಿಸ್ತಾ ಇದ್ದೀನಿ. ಇವಾಗ ಮದ್ದು ಕೊಟ್ಟವ್ರೆ, ಬಿಸಿನೀರಾಗ ಯೂಸ್ ಮಾಡು ಅಂತ ಹೇಳವ್ರೆ. ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಒಂದು ತಿಂಗಳೊಳಗಡೆ ನಾನು ಬಗೆಹರಿಸ್ಕೊಡ್ತೀನಿ ಅಂತ ಇವರೇ ನಮ್ಮ ಚಿಕ್ಕಪ್ಪನೇ ಆಗಬೇಕು ಹೇಳವ್ರೆ. ಹಾಗಾಗಿ ಮಾತಾಡಿಸ್ತಾ ಇದ್ದೀನಿ. ಮಾತಾಡಿಸಿ ನಾನು ಸ್ವಲ್ಪ ಬೆಳಗ್ಗೆ ಸಾಯಂಕಾಲ ಅದನ್ನ ಟ್ರೀಟ್ಮೆಂಟ್ ಕರೆಕ್ಟಾಗಿ ತಗೊತಾ ಇದ್ದೀನಿ. ಇವಾಗ ಹಾಸ್ಪಿಟ್ಲ್ ಅನ್ನೋದು ಸ್ವಲ್ಪ ದೂರ ಮಾಡ್ಕೊಂಡು ಇಲ್ಲೇ ನಾಟಿ ವೈದ್ಯನೇ ಸ್ವಲ್ಪ ತೋರಿಸ್ಕೊಂಡು ಮೇಲೆ ಮಾಡ್ಕೊತಾ ಇದ್ದೀನಿ.
ಇವರ ಚಿಕಿತ್ಸಾ ವಿಧಾನಗಳು ಯಾವುವು ಎಂದು ಇಲ್ಲ ನಮ್ಮ ಮುಂದೆಯೇ ಕಳೆದ ಬಾರಿ ಬಂದಿದ್ದ ಒಬ್ಬ ವ್ಯಕ್ತಿ ಚಿಕಿತ್ಸೆಗಾಗಿ ಕೆಲ ಗಿಡಮೂಲಿಕೆಗಳನ್ನು ಅರೆದು ಕಾಲಿಗೆ ಹಚ್ಚಿದರು. ಇದರಿಂದ ಇವರಿಗೆ ಸ್ವಲ್ಪ ಆರಾಮಾಗಿ ಅನ್ನಿಸಿರಬಹುದು. ಮತ್ತೆ ಆಹಾರ ಮತ್ತು ಪಥ್ಯ ಹೇಗಿರಬೇಕು ಎಂಬುದನ್ನು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಇಂತಹ ಅನೇಕ ಉದಾಹರಣೆಗಳು ಇವರ ಬಳಿಯೇ ಇವೆಯಂತೆ. ಹೀಗೆ ಇವರು ಪಾರಂಪರಿಕ ಚಿಕಿತ್ಸೆಗಳನ್ನು ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಇನ್ನು ಇಲ್ಲಿಯವರೆಗೂ ನಾವು ಹೇಳಿಕೊಂಡು ಬಂದಿರುವ ಈ ವೈದ್ಯರು ಯಾರು ಎಂಬುದನ್ನು ತಿಳಿಸುತ್ತೇವೆ ಬನ್ನಿ. ಹೀಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಬಿದಲೂರಿನಲ್ಲಿ ಒಬ್ಬರು ನಾಟಿ ವೈದ್ಯರು ಇದ್ದಾರೆ. ಇವರು ಇಡೀ ದೇವನಹಳ್ಳಿಯಲ್ಲಿ ಬಹಳ ಖ್ಯಾತಿಯನ್ನು ಹೊಂದಿರುವ ಚರ್ಮ ಕಾಯಿಲೆಗಳಿಗೆ ಪಾರಂಪರಿಕ ವೈದ್ಯರಂತೆ. ಇದುವರೆಗೂ ಇವರು ನೂರಾರು ಜನರಿಗೆ ಚರ್ಮ ಕಾಯಿಲೆಗಳನ್ನು ವಾಸಿ ಮಾಡಿದ್ದಾರಂತೆ. ತಾಲೂಕಿನಲ್ಲಿ ಯಾರೇ ಆಗಲಿ ಚರ್ಮ ಕಾಯಿಲೆಗಳಿದ್ದರೆ ಇವರನ್ನೇ ಸಂಪರ್ಕಿಸುತ್ತಾರಂತೆ. ಈ ಮಾತನ್ನು ಇಲ್ಲಿಗೆ ಬಂದಿರುವ ಅನೇಕರು ಹೇಳಿದ್ದನ್ನು ನಾವು ಕೇಳಿದ್ದೇವೆ. ಇನ್ನು ಇಲ್ಲಿಯವರೆಗೂ ಹೇಳಿದಂಥ ಈ ಪಾರಂಪರಿಕ ವೈದ್ಯರು ಸುಮಾರು 30 ವರ್ಷಗಳಿಂದ ನಾಟಿ ಚಿಕಿತ್ಸೆಯನ್ನು ಮಾಡಿಕೊಂಡು ಬಂದಿದ್ದಾರಂತೆ. ಇವರಿಗೆ ಇದು ತಮ್ಮ ವಂಶ ಪಾರಂಪರ್ಯವಾಗಿ ಬಂದಿರುವ ವಿದ್ಯೆಯಂತೆ. ಇವರು ಮುಖ್ಯವಾಗಿ ಹಾವು ಕಡಿತ, ಹುಳಕಾಟ, ಸ್ಕಿನ್ ಅಲರ್ಜಿ, ದನಕರುಗಳಿಗೂ ಚರ್ಮ ಕಾಯಿಲೆಗಳಿದ್ದರೆ ಅದಕ್ಕೂ ಚಿಕಿತ್ಸೆ ನೀಡುತ್ತಾರಂತೆ. ಅದಲ್ಲದೆ ಬಾವು, ಒಟ್ಟಾರೆ ದನಕರುಗಳು, ಜೀವ ಜಂತುಗಳು, ಮನುಷ್ಯರು ಯಾರೇ ಆಗಿರಲಿ, ಯಾವುದೇ ತರಹದ ಚರ್ಮ ಕಾಯಿಲೆಗಳಿರಲಿ 100% 95% ವಾಸಿ ಮಾಡುತ್ತಾರಂತೆ. ಇವರು ಮೂಲತಃ ಕೃಷಿಕರಾಗಿದ್ದರು, ನಾಟಿ ವೈದ್ಯರು. ತಮ್ಮ ಮನೆಯ ಸುತ್ತಮುತ್ತ ಅನೇಕ ಗಿಡಮೂಲಿಕೆಗಳನ್ನು ಬೆಳೆಸಿದ್ದಾರೆ. ತಮ್ಮ ಅವಶ್ಯಕತೆಗೆ ತಕ್ಕಷ್ಟು ಬಳಸಿಕೊಂಡು ಇದರಿಂದಲೇ ಚರ್ಮ ಕಾಯಿಲೆಗಳಿಗೆ ಮದ್ದನ್ನು ತಯಾರಿಸಿಕೊಡುತ್ತಾರಂತೆ. ಇವರು ರೈತರು ಹೌದು, ಪಾರಂಪರಿಕ ವೈದ್ಯರು ಹೌದು. ಹೀಗಾಗಿ ಇವರಿಗೆ ಗಿಡಮೂಲಿಕೆಗಳನ್ನು ಹೇಗೆ ಬೆಳೆಸಬೇಕು ಎಂಬ ಜ್ಞಾನವೂ ಇದೆ. ತಮ್ಮದೇ ಹೊಲದಲ್ಲಿ ಅನೇಕ ಗಿಡಮರಗಳನ್ನು ಬೆಳೆಸಿದ್ದಾರೆ. ಇವರು ತಮ್ಮ ಪಾರಂಪರಿಕ ವೈದ್ಯವನ್ನು ಸೇವೆ ಎಂದು ತಿಳಿದುಕೊಂಡು ಇಲ್ಲಿಯವರೆಗೂ ಮಾಡಿಕೊಂಡು ಬಂದಿದ್ದು, ಈ ವಿದ್ಯೆಯನ್ನು ಮುಂದಿನ ಪೀಳಿಗೆಗೆ ಅಂದರೆ ತಮ್ಮ ಮಕ್ಕಳಿಗೂ ಕೂಡ ಧಾರೆ ಎರೆದಿದ್ದಾರಂತೆ.
ನಾವು ಕೇತನಹಳ್ಳಿ ಕಡೆ ಎಲ್ಲ ಫ್ರೆಂಡ್ಸಿಂದ ಹಿಂಗೆ ಕಾಡಲ್ಲಿ ಹೋಗಿದ್ವಿ. ಕಾಡಲ್ಲಿ ಅದೇನು ಹುಳನೇ ಮುಟ್ಟಿತ್ತೋ ಇಲ್ಲ ಏನಾಗಿತ್ತೋ ಗೊತ್ತಿಲ್ಲ. ಅದು ಕಾಲು ಸ್ವಲ್ಪ ಊತ ಬಂದಂಗಾಯಿತು. ಆಮೇಲೆ ಬರ್ತಾ ಬರ್ತಾ ಎಲ್ಲ ಬೊಬ್ಬೆ ಬಂದಂಗಾಯಿತು. ನಾನು ಏರ್ಪೋರ್ಟ್ ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಶೂ ಹಾಕೋಕ್ಕಾಗಿಲ್ಲ, ಅಷ್ಟೊಂದು ಕಾಲು ಊತಗಳು ಬಂದ್ಬಿಡ್ತು. ಆಗ ಇವ್ರ ಹತ್ರ ಬಂದು ಔಷಧಿ ತಗೊಂಡು ಪತ್ತೆ ಹೇಳಿದರು. ಆದರೂ ಪತ್ತೆ ನಾನು ಇರ್ತಾರಿಲ್ಲ. ಪತ್ತೆ ಹೇಳಿದ್ರು ಇರ್ತಾ ಇದ್ದಿದ್ರು ಪರವಾಗಿಲ್ಲ, ಒಳ್ಳೆ ಮೆಡಿಸಿನ್ ಕೊಟ್ಟಿದ್ದರು. ಎಲ್ಲ ಒಂದು ತಿಂಗಳು 2 ತಿಂಗಳಲ್ಲೆಲ್ಲ ಕ್ಲಿಯರಾಗಿ ವಾಸಿ ಆಯಿತು. ಇನ್ನೊಂದು ನಮ್ಮ ಹಸುಗೆ ಒಂದು ಸಾರಿ ಬಾವಾಗಿತ್ತು, ಅದಕ್ಕೂ ಇವರೇ ಮೆಡಿಸಿನ್ ಕೊಟ್ಟಿದ್ದರು, ಚೆನ್ನಾಗಿ ವಾಸಿ ಆಯಿತು. ಇನ್ನೊಂದು ಎಲ್ಲ ಒಂದು ಕರು ತಂದಿದ್ದೆ ಸಣ್ಣದು, ಎಲ್ಲ ಉಳ್ಕಾಟ ಆಗಿಬಿಟ್ಟಿತ್ತು, ಎಲ್ಲ ಪುಕ್ಕ ಉದುರೋತಾ ಇತ್ತು. ಅದೇನು ಔಷಧಿ ಕೊಟ್ಟರೆ ಗೊತ್ತಿಲ್ಲ, ಇವರೇ ಬಂದು ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ರು. ಈಗ ಹಸು ಆಗೈತೆ, ಚೆನ್ನಾಗೈತೆ ಹಸು. ಈಗೆಲ್ಲ ಕೂದಲೆಲ್ಲ ಬಂದೈತೆ, ಚೆನ್ನಾಗೈತೆ ಹಸು. ಈಗ ದಿನಕ್ಕೆ ಒಂದು 20-20 ಲೀಟ್ರ್ ಹಾಲು ಕರೀತೈತೆ.
ನಮ್ಮ ಹಸುಗಳ್ಗೆ ಏನಾನ ಬಾವು ಆದರೆ, ಅಕಸ್ಮಾತ್ ಏನೋ ತೊಂದರೆ ಆದರೂ ಬಂದು ಇವರೇ ನೋಡೋದು.
ಇನ್ನು ಈ ಮೇಲೆ ಹೇಳಿದಂತೆ ಈ ನಾಟಿ ವೈದ್ಯರಿಗೆ ಗಿಡಮೂಲಿಕೆಗಳ ಬಗ್ಗೆ ಹೆಚ್ಚಿನ ಜ್ಞಾನ ಹೊಂದಿದ್ದಾರೆ. ಚರ್ಮ ಕಾಯಿಲೆಗಳು ಯಾವುದೇ ಇರಲಿ ಅದನ್ನು ಗುಣ ಮಾಡುವ ಅನುಭವವನ್ನು ಕೂಡ ಹೊಂದಿದ್ದಾರೆ. ಈ ಮೂಲಕ ತಮ್ಮ ಅನುಭವವನ್ನು ಆರೋಗ್ಯ ಉತ್ತಮಪಡಿಸಲು ಬಳಸಿಕೊಳ್ಳುತ್ತಿದ್ದಾರೆ. ಇದೆಲ್ಲವನ್ನು ಅವರು ಸೇವೆಯಂತಲೇ ಮಾಡಿಕೊಂಡು ಬಂದಿದ್ದಾರೆ. ಇವರ ಬಗ್ಗೆ ಇಷ್ಟೆಲ್ಲ ಹೇಳುತ್ತಿದ್ದೇವೆ, ಆದರೆ ಈ ಪಾರಂಪರಿಕ ವೈದ್ಯರು ಯಾರು ಗೊತ್ತಾ? ಹೌದು, ಇಲ್ಲಿವರೆಗೂ ನಾವು ಹೇಳಿಕೊಂಡು ಬಂದಿರುವ ಈ ನಾಟಿ ವೈದ್ಯರು ಯಾರೆಂದರೆ ಇವರೇ ನೋಡಿ, ದೇವನಹಳ್ಳಿಯ ಬಿದಲೂರು ಗ್ರಾಮದ ವೈದ್ಯ ಮುನಿರಾಜ್ ಓ ಅವರು.
ನನ್ನ ಹೆಸರು ವೈದ್ಯ ಮುನ್ರಾಜ ಅಂತ, ಬಿದ್ಲೂರು, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಾನು ಸುಮಾರು 30 ವರ್ಷಗಳಿಂದ ಈ ಗಿಡಮೂಲಿಕೆಗಳಿಂದ ರೆಡಿ ಮಾಡಿ ಜನಗಳಿಗೆ ಪ್ರಾಣ ಕಾಪಾಡಬೇಕು, ದನಗಳಿಗೆ ಪ್ರಾಣ ಕಾಪಾಡಬೇಕು, ಬಂದಿರತಕ್ಕಂಥ ಸಮಸ್ಯೆಗಳನ್ನು ನಿವಾರಿಸಬೇಕು ಅಂತೇಳ್ಬಿಟ್ಟು ಹಿರಿಯರಿಂದ, ನಮ್ಮ ಹಿಂದಿನ ಹಿರಿಯರಿಂದನೂ ಈ ವಿದ್ಯೆ ನನಗೆ ಬಂತು. ಆಮೇಲೆ ಕೆಲವಾರು ಕಡೆ ಸುತ್ತಾಡಿ ಗುರುಗಳ ಕಡೆಯಿಂದನೂ ಈ ವಿದ್ಯೆಯನ್ನು ನಾನು ಪಡ್ಕೊಂಡು ಈ ಮೂಲಿಕೆಗಳನ್ನು ಒಂದೊಂದು ಕಡೆ ಹೋದಾಗ ಒಂದೊಂದು ಮೂಲಿಕೆಗಳನ್ನ ಪರಿಚಯ ಮಾಡಿಕೊಂಡು ಆ ಗಿಡಮೂಲಿಕೆಗಳಿಂದ ಏನೇನು ಉಪಯೋಗ ಆಗ್ತದೆ, ಜನಗಳಿಗೆ ಇರ್ಬೋದು, ದನಗಳಿಗೆ ಇರ್ಬೋದು, ಏನೇನು ಉಪಯೋಗ ಆಗ್ತದೆ ಅಂತೇಳ್ಬಿಟ್ಟು ಅವನ್ನೆಲ್ಲ ತಿಳ್ಕೊಂಡು ಆ ಮೂಲಿಕೆಗಳನ್ನ ತಗೊಂಬಂದು ಅವನ ಆ ಗ್ರಹಣದ ಸಮಯದಲ್ಲಿ, ಆಮೇಲೆ ಅಮಾವಾಸ್ಯೆ ಟೈಮಲ್ಲಿ ಮೂಲಿಕೆಗಳನ್ನು ತೆಗೆದುಕೊಂಬಂದು ಒಣಗಿಸಿ ಅವನ್ನೆಲ್ಲ ಚೂರ್ಣ ಮಾಡಿ ಜನಗಳು ಬಂದಾಗ ಇಲ್ಲ ದನಗಳು ತೊಂದರೆ ಅಂತ ಬಂದಾಗ ಅವರ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಮೂಲಿಕೆಗಳನ್ನು ಕೊಟ್ಟು ಆ ಚೂರ್ಣವನ್ನು ಕೊಟ್ಟು ಅವ್ರಿಗೆ ತೊಂದರೆ ಬಂದಿರತಕ್ಕಂಥ ಸಮಸ್ಯೆಯನ್ನು ನಿವಾರಿಸಿದ್ದೀನಿ. ಇದು ನನಗೆ ಸುಮಾರು ಒಂದು 28, 29 ವರ್ಷದಿಂದ ಈ ವಿದ್ಯೆ ನನಗೆ ಕಲಿಬೇಕು ಅಂತ ಆಸೆ ಆಯಿತು. ಆವಾಗ ನಮ್ಮೂರಲ್ಲೇ ಒಂದು 3-4 ಜನ ಮಂತ್ರ ಹಾಕ್ಕೊಂಡು ಮೂಲಿಕೆಗಳನ್ನ ಔಷಧಿ ಕುಟ್ಟಿ ಔಷಧಿ ಕುಡಿಸ್ತಾ ಇದ್ರು. ಆವಾಗ ಅದು ಅವ್ರನ್ನ ನೋಡಿಕೊಂಡು ನಾನು ಕಲಿಬೇಕು ಅಂತ ಇಷ್ಟ ಆಯಿತು. ಆವಾಗ ಅವ್ರನ್ನ ಜೊತೆಯಲ್ಲೇ ಹೋಗಿ ಅವರೆಲ್ಲ ಯಾವ್ಯಾವ ಥರ ಮೂಲಿಕೆಗಳನ್ನ ತರ್ತಾರೆ, ಆ ಮೂಲಿಕೆಗಳನ್ನ ಯಾವ ಥರ ಒಣಗಿಸ್ತಾರೆ, ಅದನ್ನು ಯಾವ ಥರ ಚೂರ್ಣ ಮಾಡ್ತಾರೆ, ಅವನ್ನೆಲ್ಲ ಸಂಪೂರ್ಣವಾಗಿ ಆ ಮೂಲಿಕೆಗಳನ್ನ ನಾನು ತಗೊಂಡು ಬಂದು ಅವನ್ನೆಲ್ಲ ಒಣಗಿಸಿ ಚೂರ್ಣ ಮಾಡಿ ಬಂದಿರತಕ್ಕಂಥ ಪೇಷಂಟ್ಗಳಿಗೆ ಔಷಧಿಯನ್ನು ಕೊಟ್ಟು ಅವ್ರನ್ನ ಪ್ರಾಣಗಳನ್ನು ಕಾಪಾಡಿದೆ. ಇದುವರೆಗೂ ಅಷ್ಟೇ, ಎಂಥ ಸಮಯದಲ್ಲಾಗಲಿ, ರಾತ್ರಿ ಆಗಲಿ, ಹಗಲಾಗಲಿ, ಯಾವ ಟೈಮಲ್ಲಿ ಬಂದ್ರೂ ಸಹ ನಾನು ಆ ಒಂದು ಸಮಾಜ ಸೇವೆ ಅಂತ ಮಾಡೋಕ್ಕೆ ರೆಡಿಯಾಗಿದ್ದೀನಿ. ಇದನ್ನು ನನ್ನ ಮಕ್ಕಳಿಗೂ ಸಹ ನಾನು ಮೂವರು ಮಕ್ಳಿಗೂ ಸಹ ನಾನು ಈ ವಿದ್ಯೆನ ಹೇಳ್ಕೊಟ್ಟಿದ್ದೀನಿ. ಆ ಮೂಲಿಕೆಗಳನ್ನೂ ಅವ್ರಿಗೆ ಕಾಡಿಗೆ ಕರ್ಕೊಂಡೋಗಿ ಪರಿಚಯ ಮಾಡಿಸಿದ್ದೀನಿ, ತೋರಿಸಿದ್ದೀನಿ. ನಾನು ಎಲ್ಲೇ ಇದ್ರೂ ಪರವಾಗಿ ಸಹ ಮನೆಯಲ್ಲಿ ನಮ್ಮ ಹೆಂಗಸರು ಅಂತ ಕಾಮಾಕ್ಷಮ್ಮ ಅಂತ, ಅವರು ಸಹ ಆ ಔಷಧಿನ ಯಾರೇ ಬಂದರು ತಕ್ಷಣ ನನಗೆ ಕಡ್ಡಿಗಿಚ್ಕೊಂಡೈತೆ, ನನಗೆ ಹಾವು ಕಚ್ಚೈತೆ, ನನಗೆ ಇಲ್ಲ ನಮ್ಮ ಹಸುಗೆ ಹಾವು ಕಚ್ಚೈತೆ, ನಮ್ಮ ಕುರಿಗೆ ಹುಳ ಮುಟ್ಟೈತೆ ಅಂತ ಬಂದಾಗ ತಕ್ಷಣ ಔಷಧಿ ಕೊಟ್ಟು ಬಿಸಿನೀರಲ್ಲಿ ಕುಡಿಸ್ರಿ ಅಂತ ನಾವು ನಮ್ಮ ಮನೆ ಕಡೆಯಿಂದ ನಮ್ಮ ಕುಟುಂಬದವರು ಎಲ್ಲರೂ, ನಾನೇ ಇರ್ಬೋದು, ನನ್ನ ಮಕ್ಕಳು ಶಾಲಿನಿ ಇರ್ಬೋದು, ಸುನೀಲ್ ಇರ್ಬೋದು, ನರಸಿಂಹಮೂರ್ತಿ ಇರ್ಬೋದು, ನಮ್ಮ ಹೆಂಗಸರು ಕಾಮಾಕ್ಷಮ್ಮ ಇರ್ಬೋದು, ಅವರು ಯಾರೇ ಬಂದ್ರೂ ನಮ್ಗೆ ಆಗದಿರೋ ಇರೋರು ಬಂದ್ರೂ ಸಹ ಈ ಒಂದು ನಾವು ಕಲ್ತಿರ್ತಕ್ಕಂಥ ವಿದ್ಯೆ, ಏನು ನಾವು ಮಾಡಿರ್ತಕ್ಕಂಥ ಔಷಧಿಗಳನ್ನು ಅವರು ಕೊಟ್ಟು ಆ ದನಗಳನ್ನೂ ರಕ್ಷಣೆ ಮಾಡ್ತಾ ಇದ್ದೀವಿ, ಜನಗಳನ್ನೂ ರಕ್ಷಣೆ ಮಾಡ್ತಾ ಇದ್ದೀವಿ. ಇದು ತುಂಬ ನಮಗೆ ಏನು ಅಂತ ಇದಕ್ಕೆ ಬೇಜಾರಂತ ಕಾಣಿಸಲ್ಲ. ಇನ್ನು ಎಷ್ಟೇ ಜನ ಬಂದ್ರೂ ಟ್ರೀಟ್ಮೆಂಟ್ ಮಾಡೋಣ, ಅವ್ರನ್ನ ರಕ್ಷಣೆ ಮಾಡೋಣ, ಮುಂದಿನ ಪೀಳಿಗೆ ಮುಂದಿನ ದಿನಗಳಲ್ಲಿ ನಮ್ಮನ್ನ ತಿಳ್ಕೊಳ್ತಾರೆ ಅವರು. ತುಂಬ ಜನ ನಮ್ಗೆ ಇಂಥವ್ರ ಕಡೆ ಹೋಗಿ ನಮಗೆ ಒಳ್ಳೇದಾಯಿತು, ಒಳ್ಳೆ ಔಷಧಿ ಕೊಡ್ತಾರೆ, ನಾವು ಒಳ್ಳೆ ಗುಣವಾಗಿದ್ದೀವಿ, ನಮ್ಮ ಆರೋಗ್ಯ ಚೆನ್ನಾಗೈತೆ ಅಂತ ತುಂಬ ಜನ ಹೇಳ್ತಾರೆ. ಅದು ನನಗೆ ತುಂಬ ಯಾವಾಗಲೇ ನಾನು ನೋಡಿದಾಗ ಈ ನಾನು ಮಾಡಿರ್ತಕ್ಕಂಥ ಕೆಲಸ ಜ್ಞಾಪಕ ಯಾವಾಗಲೂ ಜ್ಞಾಪಕ ಇದ್ದು, ಆದರೆ ಅವ್ರು ಬಂದು ಆವಾಗಲೇ ನನಗೆ ಇಷ್ಟೆಲ್ಲ ಜನ ಬಂದು ನನಗೆ ಹಿಂಗೆ ಮಾಡಿದ್ರು ಟ್ರೀಟ್ಮೆಂಟು, ನನಗೆ ಚೆನ್ನಾಗಿದ್ದೀನಿ, ನನಗೆ ಒಳ್ಳೇದಾಗಿದೆ, ನನಗೇನು ಆರೋಗ್ಯಕ್ಕೆ ಏನು ತೊಂದರೆ ಇಲ್ಲ ಆರೋಗ್ಯದ ಬಗ್ಗೆ ಅಂತ ಹೇಳಿದಾಗ ನಂಗೆ ತುಂಬ ಸಂತೋಷ ಆಯಿತು. ಇದನ್ನು ನಾನು ಮುಂದೆ ಇನ್ನೂ ಚೆನ್ನಾಗಿ ಇನ್ನೂ ಒಳ್ಳೆ ಉತ್ತಮವಾದ ರೀತಿಯಲ್ಲಿ ಇನ್ನೂ ನಾನು ಇದನ್ನು ಮೂಲಿಕೆಗಳನ್ನು ಚೆನ್ನಾಗಿ ತಗೊಳ್ಕೊಂಬಂದು ಒಳ್ಳೆ ಶುದ್ಧವಾದ ರೀತಿಯಲ್ಲಿ ಔಷಧಿಗಳನ್ನು ರೆಡಿ ಮಾಡಿ ಅದನ್ನೆಲ್ಲ ಕೊಡ್ತೀನಿ.